ನಮಸ್ಕಾರ ಎಲ್ಲರಿಗೂ, ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬನ್ನಿ, ಇಂದಿನ ಈ ವಿಡಿಯೋದಲ್ಲಿ ಗುರುಗಳು ಒಂದು ವಿಶೇಷ ಅನುಷ್ಠಾನವನ್ನ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲರೂ ಮಾಡ್ಕೊಳ್ಳುವಂತ ವಿಶೇಷ ಅನುಷ್ಠಾನವಿದು. ಗುರುಗಳು ಸ್ವತಃ ತಾವು ಫಸ್ಟ್ ಈ ಅನುಷ್ಠಾನವನ್ನ ಮಾಡಿ ಅದರಿಂದ ರಿಸಲ್ಟ್ ಪಡ್ಕೊಂಡ ನಂತರನೇ ಈ ಅನುಷ್ಠಾನವನ್ನ ಎಲ್ರಿಗೂ ಮಾಡ್ಕೊಳ್ಳೋದಕ್ಕೆ ಹೇಳ್ತಿದ್ದಾರೆ. ಈ ಅನುಷ್ಠಾನವನ್ನ ಹೇಗೆ ಮಾಡುವುದು ಅಂತ ತಿಳಿದುಕೊಳ್ಳೋಣ ಗುರುಗಳೇ.
ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಷ್ಠಾನವನ್ನು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ಸ್ವಯಾರ್ಜಿತವಾಗಿ ನಾನು ನೋಡಿರ್ತಕ್ಕಂಥದ್ದು, ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಿ. ಆ ಅನುಷ್ಠಾನವನ್ನು ಮಾಡಿ. ಏನು ಮಾಡಬೇಕು? ಮೊದಲಿಗೆ ಉದ್ದಿನ ಕಾಳನ್ನು ತಗೋಬೇಕು. ಉದ್ದಿನ ಕಾಳು ಇಲ್ಲ ಉದ್ದಿನ ಬೇಳೆ ತಗೊಳ್ಬೇಕು. ಫಸ್ಟು ನೀರಿನಿಂದ 2 ಇಡಿ ತಗೊಳ್ಳಿ. 2 ಇಡಿ ನಿಮ್ಮ ಕೈಲಿ ಎಷ್ಟಾಗುತ್ತೆ 2 ಇಡಿ ತಗೊಳ್ಳಿ. ಒಂದು ಬಟ್ಲಿಗೆ ಹಾಕ್ಕೊಳ್ಳಿ. ಬಟ್ಲಿಗೆ ಹಾಕ್ಕೊಂಡು ಫಸ್ಟು ನೀರಿನಿಂದ ತೊಳೆಯಿರಿ. ತೊಳೆದ್ಬಿಟ್ಟು ಒಂದು ಬಾಳೆ ಎಲೆಯ ಮೇಲೆ ಇಲ್ಲ ಇಸ್ತ್ರಿ ಎಲೆಯ ಮೇಲೆ ಯಾವುದಾದ್ರು ಒಂದು ಈಗ ಸಿಗ್ತಕ್ಕಂಥ ಒಂದು ಎಲೆಯ ಮೇಲೆ ಅದನ್ನು ಇಡಿ, ಇಲ್ಲ ಪ್ಲಾಸ್ಟಿಕ್ ಪೇಪರ್ ಮೇಲಾದರೂ ಇಡಿ, ಹರಡಿ. ಅದನ್ನು ಹರಡ್ಬಿಟ್ಟು ಅದಕ್ಕೆ ಸ್ವಲ್ಪ ಮೊಸರನ್ನು ಹಾಕಿ, ಮೊಸರು ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕುಂಕುಮವನ್ನು ಉದುರಿಸಿ. ಆ ಉದ್ದಿನ ಕಾಳು ಇಲ್ಲಾಂದರೆ ಉದ್ದಿನ ಬೇಳೆ ಯಾವುದ್ರಲ್ಲಿ ಆ ಪ್ಲೇಟಿನ ಮೇಲೆ ಉದುರಿಸಿ. ಇದನ್ನು ಗೌಪ್ಯವಾಗಿ ಇನ್ನೊಂದು ಪೇಪರ್ ಯಾರೂ ನೋಡಬಾರ್ದು, ಆ ರೀತಿನ ಮುಚ್ಕೊಂಡೋಗಿ ಒಂದು ಬ್ಯಾಗಲ್ಲಿ ಇಟ್ಬಿಟ್ಟು ಅರಳಿ ಮರದ ಕೆಳಗಡೆ ಇಟ್ಬಿಟ್ಟು ಬನ್ನಿ. ಯಾರಿಗೂ ಗೊತ್ತಾಗದೇ ಇದ್ದಂಗೆ ಅರಳಿ ಮರದ ಕೆಳಗಡೆಗೆ ಆ ಪ್ಲೇಟನ್ನು ಇಟ್ಬಿಟ್ಟು ಬನ್ನಿ. ಅದಕ್ಕೆಲ್ಲ ಹಾಕಿರ್ತಾರಲ್ಲ ಕುಂಕುಮ, ಅದಕ್ಕೆಲ್ಲ ನಾನು ಅದನ್ನು ಇಟ್ಬಿಟ್ಟು ಗೌಪ್ಯವಾಗಿ ಇಟ್ಬಿಟ್ಟು ಬನ್ನಿ. ನೋಡಿ ನಿಮಗೆ ಯಾವ ರೀತಿ ಅನುಷ್ಠಾನವನ್ನು ಆಗ್ತದೆ ಅಂದರೆ ಧನ ಪ್ರಾಪ್ತಿ ಆಗ್ತಕ್ಕಂಥದ್ದು. ಮನೆಯಲ್ಲಿ ಗಂಡ ಹೆಂಡತಿಯರ ವಿರಸ ನಿಂತೋಗ್ಬಿಡುತ್ತೆ. ಆಮೇಲೆ ದೂರ ಡೈವರ್ಸ್ ಹೋಗ್ಬಿಟ್ಟು ದೂರ ಇರೋರು ಮತ್ತೆ ಹತ್ರಕ್ಕೆ ಬರ್ತಾರೆ. ಯಾಕಂದರೆ ಅಷ್ಟು ಪ್ರಭಾವ ಇರ್ತಕ್ಕಂಥದ್ದು ಉದ್ದಿನ ಬೇಳೆ, ಉದ್ದಿನ ಕಾಳಿನಲ್ಲಿ. ಅದಕ್ಕೆ ಮೊಸರನ್ನ ಸೇರಿಸಿ ಅದಕ್ಕೆ ಸ್ವಲ್ಪ ಕುಂಕುಮವನ್ನು ಬೆರೆಸಿ ಅರಳಿ ಮರದ ಕೆಳಗಡೆ ಇಟ್ಬಿಟ್ಟು ಬನ್ನಿ. ಒಂದು 3 ದಿನ ಬಿಟ್ಟು ಮತ್ತೆ ಕೆಲವರೆಲ್ಲರೂ ತೊಗೊಂಡೋಗಿ ತೊಗೊಂಡೋಗಿ ಅರಳಿ ಮರದ ಹತ್ರ ಇಟ್ಟರೆ ಅಲ್ಲಿರ್ತಕ್ಕಂಥ ಸ್ವಚ್ಛತೆ ಹಾಳಾಗೋಗ್ಬಿಡುತ್ತೆ. ಇದಕ್ಕೆ ಏನು ಪರಿಹಾರ ಮಾಡಬೇಕು ಗುರುಗಳೇ? ಖಂಡಿತವಾಗೂ ಇದೆ. ಯಾರು ಬೇರೆಯವ್ರು ಯಾರು ತೊಗೊಂಡೋಗಿಟ್ಟಿರಲಿ, ಒಂದು 3 ದಿನ ಬಿಟ್ಟು ಖಂಡಿತವಾಗೂ ಅದನ್ನು ಮತ್ತೆ ನೀವು ಹೋಗ್ಬಿಟ್ಟು ಎತ್ತಿ ಒಂದು ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಕೆರೆಗೆ, ಮೀನುಗಳಿಗೆ ಕೆರೆಗೆ ಹಾಕಿದ್ರೆ ಖಂಡಿತವಾಗೂ ನಿಮಗೆಲ್ಲರಿಗೂ ಏನೂ ತೊಂದರೆ ಆಗಲ್ಲ. ಇಲ್ಲ ಹುತ್ತ ಇರೋ ಜಾಗದಲ್ಲಿ ಎಲ್ಲಾದರೂ ಹಾಕಿದ್ರೂ ಕೂಡ ಒಳ್ಳೆಯದು. ಇಲ್ಲ ಎಲ್ಲಾದರೂ ಒಂದು ಕೆರೆಯ ಭಾಗದಲ್ಲಿ ಇಟ್ಟರೂ ಕೂಡ ಯಾವುದಾದ್ರು ಒಂದು ಪ್ರಾಣಿ ಪಕ್ಷಿಗಳು ತಿಂತಕ್ಕಂಥದ್ದು. ಆದರೆ ಕುಂಕುಮವನ್ನು ಜಾಸ್ತಿ ಚೆಲ್ಲಬಾರ್ದು, ಒಂದು ಚಿಟಿಕೆಯಷ್ಟು ಮಾತ್ರ ತಿನ್ನಬೇಕು. ಯಾಕಂದರೆ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗಬಾರ್ದು ಯಾವುದೇ ಕಾರಣಕ್ಕಾಗಲಿ. ಆಗ ಅಷ್ಟನ್ನು ಮಾಡಿ, ಇದನ್ನು ಮಾಡಿಬಿಟ್ಟು ಬನ್ನಿ, ಖಂಡಿತವಾಗೂ ನಿಮ್ಗೆ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯಲ್ಲಿ ನೋಡಿ ಎಷ್ಟು ಸುಖ, ಸಂತೋಷ, ನೆಮ್ಮದಿ, ಸಂತೃಪ್ತಿ ಇರ್ತದೆ. ಸಮೃದ್ಧಿಯ ಒಂದು ಭಾವನೆ ನಿರ್ಮಾಣ ಆಗ್ತಕ್ಕಂಥದ್ದು. ಮಾಡ್ತೀರಲ್ವಾ? ಖಂಡಿತವಾಗಿ ನೀವೆಲ್ಲ ಮಾಡಿ. ನಿಮ್ಮೆಲ್ಲರಿಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ನನ್ನ ತಂದೆ ಮಲೆ ಮಹದೇಶ್ವರ ಪರಮಾತ್ಮನ ಅವನ ಪಾದಾರವಿಂದಗಳಿಗೆ ವಂದಿಸುತ್ತಾ ಈ ಅನುಷ್ಠಾನವನ್ನು ಮಾಡಿ. ಖಂಡಿತವಾಗಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಮಾತಾಪಿತೃಗಳು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಒಳ್ಳೆಯದಾಗಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ ಬಂಧುಗಳೇ, ಚೆನ್ನಾಗಿರಿ, ಸುಖವಾಗಿ ಚೆನ್ನಾಗಿರಿ.
ನೋಡಿದ್ರಲ್ಲ, ಇಂದಿನ ಈ ವಿಡಿಯೋದಲ್ಲಿ ಒಂದು ವಿಶೇಷ ಅನುಷ್ಠಾನವನ್ನ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲ ರಾಶಿಯವರು ಮಾಡ್ಕೊಳ್ಬಹುದಂತಹ ವಿಶೇಷ ಅನುಷ್ಠಾನವಿದು. ಎಲ್ರೂ ಈ ಅನುಷ್ಠಾನವನ್ನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.